ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರೇಷ್ಮಾ ನಂಬರ್ ಬ್ಲಾಕ್ ಆಗಿದೆ. ಈ ಕಡೆ ಸುಶಾಂತ್ಗೆ ರೇಷ್ಮಾ ಕಂಡ ಕಾರ್ತಾ ಇದ್ರೆ ಈ ಕಡೆ ರೇಷ್ಮಾಗೆ ತಿರುಗಿ ಬಿದ್ದಿದ್ದಾರೆ ಅಮ್ಮು. ಜೊತೆಗೆ ಸುಶಾಂತ್ ಕಳ್ಳತನ ಮಾಡಿಬಿಟ್ಟ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಆರಾಧನಾ ತಿರುಗಿ ಬಿದ್ದಿದ್ದಷ್ಟೇ ಅಲ್ಲ, ಅಮ್ಮುಗೆ ಕಪಾಳ ಮೋಕ್ಷ ಮಾಡೇ ಬಿಟ್ಲು. ಹಾಗಿದ್ರೆ ಅಂಥದ್ದು ಏನಾಯಿತು, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮಹೇಶ್, ಅಮಲಾ ಮತ್ತು ಗಣಪತಿ ಅಂಕಲ್ ಇಬ್ಬರನ್ನು ಕೂಡ ಹೆದರ್ಸ್ತಿದ್ದಾರೆ. ಈ ಕಡೆ ಮೇಲ್ಗಡೆ ಫ್ಲೋರಲ್ಲಿ ಮಾತನಾಡ್ತಿದ್ದಾರೆ. ಈ ಕಡೆ ಏನಿರ್ಬೋದು ತಿಳ್ಕೊಳ್ಳೇಬೇಕು ಅಂತ ಆರಾಧನಾ ಕೂಡ ಮೇಲ್ಗಡೆ ಬರ್ತಾ ಇದ್ರೆ ಈ ಕಡೆ ಮಹೇಶ್ ಅವರಂತೂ ಈ ಕಡೆ ಏನು ಮೇಡಮ್ ಏನು ಅನ್ಕೊಂಡ್ಬಿಡಿದ್ರ, ನಿಮ್ಮ ಹತ್ರನೇ ರೌಡಿಗಳು ಇರೋದು ಅಂತ ಅನ್ಕೊಂಡಿದ್ರ, ನಾನೀಗ ಕರೆದ್ರೆ ರೌಡಿಗಳು ಹೇಗೆ ಬರ್ತಾರೆ ಗೊತ್ತಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್ ತುಂಬ ಅತಿ ಆಗ್ತದೆ, ಬೆಂಕಿ ಜೊತೆ ಸರ್ಸ ಆಡಬೇಡ, ಏನು ಮಾಡ್ತಿದ್ಯಾ ನೀನು, ಅಪ್ಪನ ಹತ್ರನೇ ವಿಷಯ ಹೇಳೋಕೆ ಹೋಗಿದ್ಯಾ ಅಂದಾಗ ಓ ಏನು ಅನ್ಕೊಂಬಿಟ್ರಿ ನೀವು, ನಾನು ವಿಷಯ ಹೇಳೋದಿಲ್ಲ ನಿಮಗೆ, ನೀವು ಮಾಡಿರೋ ಪ್ರಯತ್ನದಿಂದ ನಾನು ಹೇಳಲಿಲ್ಲ ಅಂತ ಅಂದ್ಕೊಂಡ್ರ, ನಾನೇ ಬೇಕು ಅಂತ ಹೇಳಲಿಲ್ಲ, ನಾನೇ ಬೇಡ ಅಂತ ತಡೆದಿದ್ದು, ನೀವು ಮಾಡಿದ್ರಿಂದ ತಡೆದಿದ್ದಲ್ಲ, ಮನ್ಸ್ಬಿಟ್ರೆ ಈಗಲೂ ಕೂಡ ಹೇಳ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ. ಏನು ಅನ್ಕೊಂಡಿದ್ಯಾ ನೀನು, ಹಾಗೆ ಹೇಗೆ ಅಂತ ರೂಪ ಹಾಕ್ತಿದ್ದಾರೆ ಗಣಪತಿ ಅಂಕಲ್. ಬಟ್ ಯಾವುದೇ ರೀತಿಯ ಬೆದರಿಕೆಗೂ ಕೂಡ ಇಲ್ಲಿ ಮಹೇಶ್ ಅವರು ಬಗ್ತಾನೆ ಇಲ್ಲ. ಈ ಕಡೆ ಅಮ್ಮು ಅಂತೂ ಹಾಗೆ ಚಳಿ ಬಿಸಿ ಕಾಯಿಸದೆ, ಈ ಕಡೆ ಬಿಸಿ ಮುಟ್ಸದೆ, ಈ ಕಡೆ ಬಿಸಿ ಮುಟ್ಟಿದೆ ಅಮ್ಮುಗೆ. ಹಾಗಾಗಿ ಅಮ್ಮು ದೌಲತ್ ಸ್ವಲ್ಪ ಕಡಿಮೆ ಆಗಿದೆ. ಆ ಕಡೆ ರೇಷ್ಮಾ ಸುಶಾಂತ್ಗೆ ಕಾಲ್ ಮಾಡ್ತಿದ್ದಾಳೆ, ಬಟ್ ಆ ಕಡೆಯಿಂದ ಸುಶಾಂತ್ ಕಾಲ್ ಕನೆಕ್ಟ್ ಆಗ್ತಿಲ್ಲ. ಸುಶಾಂತ್ ಕಾಲ್ ಯಾಕೆ ಕನೆಕ್ಟ್ ಆಗ್ತಿಲ್ಲ ಅಂದಾಗ ಯಾಕೆ ಅಂತ ಹೇಳಿದ್ರೆ ಅವ್ನು ನಿನ್ನ ನಂಬರ್ ಬ್ಲಾಕ್ ಮಾಡಿದ್ದಾನೆ, ನಿನ್ನ ನಂಬರ್ ಬ್ಲಾಕ್ ಆದರೆ ಮಾತ್ರ ಆ ರೀತಿ ಕನೆಕ್ಟ್ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಕೆಂಡ ಕಾರ್ತಿದ್ದಾಳೆ. ಏನೋ ನನ್ನ ನಂಬರ್ ಬ್ಲಾಕ್ ಮಾಡಿದಾನ ಅಂತ ನೋಡಿದ್ಯಾ, ಏನೋ ಹೇಳ್ತಿದ್ದೆ 50 ಲಕ್ಷ ದುಡ್ಡು ಡೀಲ್ ಇದೆ, ದುಡ್ಡು ಕೊಡ್ತಾನೆ ಹಾಗೆ ಹೀಗೆ ಅಂತ ನೋಡಿದ್ಯಾ, ಅವ್ನು ಯಾವುದೇ ಗೊಡ್ಡು ಬೆದರಿಕೆಗೂ ಕೂಡ ನಿನಗೆ ಬಗ್ತಾ ಇಲ್ಲ ಅಂತ ಹೇಳ್ತಾನೆ. ಜೊತೆಗೆ ಅಮ್ಮು ಅಕ್ಕಂಗೆ ಕಾಲ್ ಮಾಡ್ತೀನಿ ಅಂತ ಅಮ್ಮು ಕಾಲ್ ಮಾಡಿದ್ರೆ ಆ ಕಡೆ ಅಮ್ಮು ಸಿಡ್ದು ಹೋಗ್ತಾಳೆ. ಈ ಕಡೆ ಏನು ಪದೇ ಪದೇ ನೀನು ಕಾಲ್ ಕಟ್ ಮಾಡ್ತಿದ್ದೀನಿ ಅಂದರೆ ಅರ್ಥ ಮಾಡ್ಕೋಬೇಕಲ್ವ, ಯಾವುದೋ ಸಿಚುವೇಶನಲ್ಲಿ ಇದ್ದೀನಿ ಅಂತ, ಅದನ್ನ ಬಿಟ್ಟು ಏನು ಕಾಲ್ ಮಾಡ್ತಾನೆ ಇದೆಯಾ, ಕಾಲ್ ಕಟ್ ಮಾಡು ನೀನು ಅಂತ ರೇಗ್ ಬಿಡ್ತಾರೆ. ಈ ಕಡೆ ಅಮ್ಮು ತಿರುಗಿ ಬಿದ್ದಿದ್ದೆ ನೋಡಿದ್ಯಾ, ಇಡೀ ಮನೆಯವರೆಲ್ಲ ಸೇರಿಕೊಂಡು ಪ್ಲಾನ್ ಪಕ್ಕಾ ಪ್ಲಾನ್ ಮಾಡ್ಕೊಂಡೆ ನೀನು ಕಾಲ್ ರಿಸೀವ್ ಮಾಡ್ತಿಲ್ಲ, ನಿನಗೆ ಇದ್ದಿದ್ದೇ ಸುಶಾಂತ್ ಅಕ್ಕ ಅಮ್ಮು, ಅಮ್ಮು ಇಲ್ಲ ಅಂದರೆ ನೀನು ಏನು ಮಾಡ್ಕೊಳಕ್ಕಾಗತ್ತೆ, ನಿನ್ನಿಂದ ಏನೂ ಕೂಡ ಮಾಡ್ಕೊಳಕ್ಕಾಗಲ್ಲ, ನಿನ್ನ ಪ್ಲಾನ್ ಎಲ್ಲವೂ ಕೂಡ ಫ್ಲಾಪ್ ಆಗ್ತದೆ ಅಂತ ಇಲ್ಲಿ ಆ ರೇಷ್ಮಾ ಫ್ರೆಂಡ್ ಹೇಳ್ತಿದ್ದಾರೆ. ಈ ಕಡೆ ರೇಷ್ಮಾಗೆ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತದನಂತರ ಆ ಕಡೆ ಸುಶಾಂತ ದುಡ್ಡು ಇಸ್ಕೊಂಡು ಬರೋಕೆ ಯಾರನ್ನೋ ಭೇಟಿ ಮಾಡೋಕೆ ಹೋಗಿದ್ದಾನೆ. ಅವರು ಕೂಡ 50 ಲಕ್ಷ ತಂದು ಕೊಡ್ತಾರೆ. ನಾನು ಧರ್ಮೇಂದ್ರ ಪ್ರಧಾನ್ ಅವರ ಮಗ ಅಂತ ಸುಶಾಂತ್ ಪರಿಚಯ ಮಾಡಿಕೊಡ್ತಾನೆ. ಗೊತ್ತಿದೆ ಸರ್ ಹೇಳಿದರು, ಕ್ಯಾಶಲ್ಲೇ ಬೇಡ ಅಂತ ಹೇಳಿದ್ರು, ಬಟ್ ನಾನು ಕ್ಯಾಶಲ್ಲೇ ಕೊಡಬೇಕಾಯಿತು. ಅಮ್ಮು ಮೇಡಮ್ ಕೂಡ ಅದನ್ನೇ ಹೇಳಿದರು.
ತಗೊಳ್ಳಿ ಸರ್ ಅಂತ ಹೇಳಿ 50 ಲಕ್ಷ ಇದೆ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ಸುಶಾಂತ್ಗೆ 50 ಲಕ್ಷ ಅಂದ ತಕ್ಷಣ ಅಲ್ಲಿ ರೇಷ್ಮಾ ನನಗೆ 50 ಲಕ್ಷ ಕೊಟ್ಬಿಡು, ನಿನ್ನ ಲೈಫಿಂದ ಆಚೆ ಹೋಗ್ತೀನಿ ಅಂದದ್ದು ಎಲ್ವೂ ಕೂಡ ನೆನಪಾಗ್ತದೆ ಸುಶಾಂತ್ಗೆ. ಜೊತೆಗೆ ನೀನು ಏನು ಮಾಡ್ತೀಯೋ, ಎಂತ ಮಾಡ್ತೀಯೋ, ಎಲ್ಲಿಂದ ತಂದು ಕೊಡ್ತೀಯೋ, ಇದೆಯೋ ಇಲ್ವೋ ಏನು ಅಂತ ಕೂಡ ನನಗೆ ಬೇಕಾಗಿಲ್ಲ, ಬಟ್ ನನಗೆ 50 ಲಕ್ಷ ಕ್ಯಾಶ್ ಬೇಕು ಅಷ್ಟೇ, ಕೊಟ್ಬಿಡು ಅಂತ ಹೇಳಿದ್ವು ಎಲ್ವೂ ಕೂಡ ನೆನಪು ಮಾಡ್ಕೊಂಡಿದ್ದೆ. ಇದನ್ನು ಕೊಟ್ಬಿಡೋಣ ರೇಷ್ಮಾಗೆ ಅಂತ ಒಂದು ಥಾಟ್ ಬರುತ್ತೆ. ಇಲ್ಲ ಇಲ್ಲ, ನಾನು ದ್ರೋಹ ಮಾಡೋದು ಬೇಡ, ಈ ಒಂದು ದುಡ್ಡನ್ನು ಯೂಸ್ ಮಾಡಿಕೊಂಡು ರೇಷ್ಮಾ ಕೊಟ್ಟರೆ ಅಪ್ಪನ ವಿಶ್ವಾಸ, ಅಕ್ಕನ ನಂಬಿಕೆನ ಕಳ್ಕೊಬೇಕಾಗತ್ತಾ, ಇಲ್ಲ ಇದನ್ನು ಡೈರೆಕ್ಟಾಗಿ ಹೋಗಿ ಅಪ್ಪಂಗೆ ಕೊಡ್ತೀನಿ, ಅಕ್ಕನ ನಂಬಿಕೆನ ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡುವುದಿಲ್ಲ ಅಂತ ಯೋಚನೆ ಮಾಡಿದ ಸುಶಾಂತ ದುಡ್ಡನ್ನು ಕದಿಯೋದ್ರ ಬದಲು ಅಪ್ಪಂಗೆ ತಂದ್ಕೊಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಂತರ ಆ ಕಡೆ ಅಮ್ಮುಗೆ ಇಲ್ಲಿ ಮಹೇಶ್ ಅವರು ಪಾಠ ಕಲಿಸ್ತಿದ್ದಾರೆ. ಏನು ಅನ್ಕೊಂಡ್ಬಿಟ್ಟಿದ್ರ ಮೇಡಮ್, ನನಗೆ ಬರಬೇಕಾಗಿರೋ ದುಡ್ಡು ಬಂದು ಬಿಡಬೇಕು ಅಂತ ಹೇಳ್ತಿದ್ರೆ ಸರಿ ಆಯಿತು ಅಂತ ಹೇಳ್ತಾರೆ. ಇನ್ನು 8 ಲಕ್ಷ ತಾನೇ ಕೊಟ್ಟು ಕಳಿಸ್ತೀನಿ, ತೊಗೊಂಡು ಹೋಗ್ತಾ ಇರು ಅಂತ. ಯಾರು ಹೇಳಿದ್ದು 8 ಲಕ್ಷ ಅಂತ? ಯಾರಿಗೆ ಬೇಕು ನಿಮ್ಮ 8 ಲಕ್ಷ ರೂಪಾಯಿ? ನನಗೆ 50 ಸಾಕು ಅಂತ ಹೇಳ್ತಿದ್ದಾರೆ. ಏನು 50 ನೋಡಿದ್ಯಾ ಅಮ್ಮು, ನಮ್ಮ ಅದಕ್ಕೆ ಹೆದರ್ಕೊಂಡ್ಬಿಟ್ಟಿದ್ದಾನೆ. ಇಷ್ಟು ದಿನ 8 ಬೇಕು, ಹಾಗೆ ಹೀಗೆ 10 ಲಕ್ಷ ಬೇಕು ಅಂತಿದ್ದ, ಈಗ 50,000ಕ್ಕೆ ಸಾಕು ಅಂತ ಹೇಳ್ತಿದ್ದಾನಲ್ಲ ಅಂತ ಹೇಳ್ತಿದ್ರೆ ಯಾರು ಹೇಳಿದ್ದು 50,000 ಅಂತ? ನಾನು ಹೇಳ್ತಿರೋದು 50 ಲಕ್ಷ ಅಂತಾನೆ. 50 ಲಕ್ಷ ಅಂತಿದ್ದಾಗ ಈ ಕಡೆ ಅಮ್ಮು ಮತ್ತು ಗಣಪತಿ ಅಂಕಲ್ ಇಬ್ರಿಗೂ ಕೂಡ ಶಾಕ್ ಆಗ್ಬಿಡತ್ತೆ. ಏನು 50 ಲಕ್ಷನ, ಏನು ತಮಾಷೆ ಮಾಡ್ತಿದ್ಯಾ ಮಹೇಶ್ ಅಂತ ಹೇಳ್ತಿದ್ರೆ, ನಾನು ತಮಾಷೆ ಮಾಡ್ತಿಲ್ಲ ಮೇಡಮ್, ನಾನು ನಿಜಾನೇ ಹೇಳ್ತಿದ್ದೀನಿ ಅಂತಿದ್ದಾರೆ. ಈ ಕಡೆ ಏನು 50 ಲಕ್ಷ ಕೊಡ್ತೀಯ ಅಮ್ಮು, ಯಾವುದೇ ಕಾರಣಕ್ಕೂ ಕೊಡಬೇಡ, ಹೀಗೆ ಕೊಡ್ತಾ ಇದ್ರೆ ಅವನು ಹಾಗೆ ಕಲ್ತ್ಕೊಂಡು ಹೋಗ್ತಾನೆ ಇರ್ತಾನೆ, ಆ ರುಚಿ ನೋಡ್ಬಿಡ್ತಾನೆ ಅಂದಾಗ ಬೀಸೆ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ 1000 ವರ್ಷ ಆಯಸ್ಸು ಮಾವ, ಇವನನ್ನ ತಲೆ ಬಿಸಿ ಅಂಟಿಸ್ಕೊಂಡು ತಪ್ಪು ಮಾಡಿದ್ವಿ, ಇವನನ್ನ ಕಳ್ಕೊಳ್ಳೋದನ್ನ ನೋಡಬೇಕು, ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ ಅಂತ ಅಮ್ಮು ಹೇಳ್ತಿದ್ದಾರೆ. ಈ ಕಡೆ ನೀವು ಕೊಡ್ಲಿಲ್ಲ ಅಂದ್ರೆ ಏನೂ ಇಲ್ಲ, ಹೋಗ್ಬಿಟ್ಟು ಹೇಗೂ ಧರ್ಮೇಂದ್ರ ಸರ್ ಬರ್ತೀನಿ ಅಂತ ಹೇಳಿದ್ದಾರೆ, ಊಟಕ್ಕೆ ಜೊತೆಲೆ ಮಾಡೋಣ ಅಂತ ಅವ್ರು ಕಾಯ್ಕೊಂಡು ಸತ್ಯ ಹೇಳಿ ಹೋಗ್ತೀನಿ ಅಷ್ಟೇ, ನಾನು ಸತ್ಯ ಹೇಳೋದಿಲ್ಲ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಮುಟ್ಟಾಳ್ತನ. ಈಗ ನನಗೆ ಬರಬೇಕಾಗಿರೋ ದುಡ್ಡು ಬಂದ್ಬಿಡ್ಬೇಕು ಅಂತ ಹೇಳಿದಾಗ ಈ ಕಡೆ ಅಮ್ಮು ಗಣಪತಿ ಅಂಕಲ್ಗೆ ಹೇಳಿ ಹೋಗಿ ದುಡ್ಡು ತೊಗೊಂಡು ಬನ್ನಿ ಮಾವ ಅಂತ ಹೇಳ್ತಾರೆ. ಹೋಗಿ ದುಡ್ಡು ತೊಗೊಂಡು ಕೂಡ ಬರ್ತಾರೆ. ತಗೋ ಈ 2 ಲಕ್ಷನ ಇಟ್ಕೋ ಅಂದಾಗ, ಇದೇನಿದು ಈ ರೀತಿ ಆಗ್ಬಿಟ್ರೆ 50 ಲಕ್ಷ ಕೊಡೋಕೆ ತುಂಬ ಲಾಂಗ್ ಟರ್ಮ್ ಹಿಡಿದು ಬಿಡುತ್ತೆ, ಅದಕ್ಕೆ ಜಾಸ್ತಿ ಕೊಟ್ಬಿಡಿ ಮೇಡಮ್, ಈ ರೀತಿ ಎಲ್ಲ ಚಿಲ್ಲರೆ ಕೊಡ್ತಾ ಹೋಗಬೇಡಿ, ನನಗೆ 50 ಲಕ್ಷ ಬಂದುಬಿಡಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಆರಾಧನಾ ಎಲ್ವನ ಕೂಡ ನೋಡೇ ಬಿಡ್ತಾಳೆ. 50 ಲಕ್ಷಕ್ಕೆ 2 ಲಕ್ಷ ಆಲ್ರೆಡಿ ಕೈಯಲ್ಲಿದೆ. ತಕ್ಷಣ ಇದನ್ನ ನೋಡಿದೆ ಮಹೇಶ್ ಶಾಕ್ ಆಗ್ತಿದ್ದಾರೆ. ಈ ಕಡೆ ಆರಾಧನಾ ಬಂದಿದೆ, ಏನು ಮಹೇಶ್ ಅದು ಅಂತ ಕೇಳ್ತಿದ್ರೆ, ಅದು ಏನೂ ಇಲ್ಲ ಅಮ್ಮ, ಅಮ್ಮು ಯಾವುದೋ ದುಡ್ಡು ಕೊಟ್ಟಿದ್ರು, ಅದನ್ನ ತಲುಪಿಸ್ಬಿಡಿ ಅಂತ. ಮೇಡಮ್ ಇದನ್ನ ತಲುಪಿಸ್ಬಿಡ್ತೀನಿ ನೀವು ಹೇಳ್ದವ್ರಿಗೆ ಅಂತ ಹೇಳಿದ್ರೆ, ಇಲ್ಲ ಆರಾಧನಾ, ಇದನ್ನ ನಿಮ್ಮಪ್ಪ ನಿನ್ನ ಜೀವನನ ಸರ್ವನಾಶ ಮಾಡೋದಕ್ಕೆ, ನಿನ್ನ ಗಂಡ ಸುಶಾಂತ್ ಕೂಡ ದೂರ ಮಾಡೋದಕ್ಕೆ ತಗೋತಿರೋ ದುಡ್ಡಿದು ಅಂತ ಹೇಳಿದ ತಕ್ಷಣ ಈ ಕಡೆ ಆರಾಧನಾಗೆ ಶಾಕ್ ಆಗಿದೆ. ಮಹೇಶ್ ಅವ್ರು ಕೂಡ ಏನಪ್ಪ ಈ ಅಮ್ಮು ಸತ್ಯನೇ ಹೇಳ್ಬಿಟ್ರಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಏನಿದಲ್ಲ ಮಹೇಶ್ ಸರ್, ಮಗಳು ಸ್ಥಾನದಲ್ಲಿ ಇದ್ದೇನೆ ನಾನು, ನನ್ನ ಜೀವನನ ಹಾಳು ಮಾಡೋದಕ್ಕೆ ದುಡ್ಡು ತಗೋತಿದ್ದೀರಾ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಮನೇಲಿ ಇರ್ಬೇಕಾದ್ರೂ ಕೂಡ ನೆಮ್ಮದಿ ಕೊಡಲಿಲ್ಲ, ಈಗಲೂ ಕೂಡ ಗಂಡನ ಮನೇಲೂ ಕೂಡ ನೆಮ್ಮದಿ ಇಲ್ದಿರೋ ಹಾಗೆ ಮಾಡ್ತಿದ್ರ. ನನ್ನ ಗಂಡನಿಂದಾನೇ ನನ್ನ ದೂರ ಮಾಡೋದಕ್ಕೆ ಈ ಮನೆಯವರಿಂದಾನೇ ದುಡ್ಡು ತಗೋತಿದ್ರ ನೀವು ಅಂದಾಗ ಏನು ಮಾಡಬೇಕಿತ್ತು? ನೀನು ಬಂದು ಸಾಕ್ತೀಯ ನಮ್ಮನ್ನ ಅಂತ ಕೇಳ್ತಿದ್ದಾರೆ ಮಹೇಶ್. ಏನು ನಿಮ್ಮನ್ನ ನಾನು ಯಾಕೆ ಸಾಕ್ಬೇಕು? ತಲೆ ಮನೆಯ ಹಾಳು ಬುದ್ಧಿ ಎಲ್ಲ ಇದೆ, ಮತ್ತೊಬ್ರು ಮನೆ ಹೊಡೆದು ಸಂಸಾರ ಹಾಳು ಮಾಡುವಷ್ಟು ದೇವರು ಬುದ್ಧಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ, ಮೈಯಲ್ಲಿ ದುಡ್ದು ಜೀವನ ಮಾಡೋಕ್ಕಾಗೋದಿಲ್ವಾ? ಮೊದಲು ಇಲ್ಲಿಂದ ಹೊರಡ್ತಾರೆ, ಇದು ನನ್ನ ಮನೆ, ನನ್ನ ಮನೇಲಿ ಇದ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಸುಮ್ಮನೆ ಇಲ್ಲಿಂದ ಹೊರಡ್ತಾರೆ ಮರ್ಯಾದೆಯಿಂದ ಅಂತ ಹೇಳ್ತಾಳೆ. ರೆಬಲ್ ಆಗಿದ್ದಾಳೆ ಆರಾಧನಾ. ಇದರಿಂದಾಗಿ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ಆರಾಧನಾ ಅಂತ ಹೇಳಿ ಮತ್ತೆ ಅವಮಾನ ಮಾಡಿಸ್ಕೊಂಡು ಮಹೇಶ್ ಅವರು ಅಲ್ಲಿಂದ ಹೊರಡಬೇಕಾಗಿದೆ. ಈ ಕಡೆ ಆರಾಧನಾ ಕೈಲಿ ದುಡ್ಡಿದೆ, ನಂತರ ಈ ಕಡೆ ಕೇಕೆ ಹಾಕಿ ನಗ್ತಿದ್ದಾರೆ ಅಮ್ಮು. ಇದೇನಿದು ಮಾವ, ಎಂಥ ಪರಿಸ್ಥಿತಿ ಬಂತು? ಯಾವುದಾದ್ರೂ ಅಪ್ಪ ಮಗಳ ಜೀವನನ ಹಾಳು ಮಾಡೋದಕ್ಕೆ ಈ ರೀತಿ ದುಡ್ಡು ತಗೊಂಡು ಮಗಳ ಜೀವನ ಹಾಳು ಮಾಡೋದು ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನೋಡ್ತಿರೋದು. ಯಾವ ಮನೆಯಾರಾದ್ರೂ ಇಂಥ ವಿಷಯಗಳು ಘಟನೆಗಳು ನಡೆಯುತ್ತಾ? ಎಂಥ ಕುಟುಂಬ ಇರಬೇಕು ಅಂತ ಹೇಳ್ತಿದ್ರೆ ಈ ಕಡೆ ಯಾವುದನ್ನ ಕೂಡ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಆರಾಧನಾಗೆ. ಜೊತೆಗೆ ಮಾವ ಅಯ್ಯೋ ಆರಾಧನಾ ಕೂಡ ಏನು ಮಾಡೋಕ್ಕಾಗುತ್ತೆ, ಬಲ್ಲಪ್ಪ ಅಲ್ವಾ, ಏನು ಸ್ವಂತ ಅಪ್ಪ ಅಲ್ವಲ್ಲ, ಮಲತಂದೆ ಈ ರೀತಿ ಮಾಡಿದಾನೆ, ಪಾಪ ಇವಳು ಏನು ಮಾಡೋಕ್ಕಾಗತ್ತೆ ಅಂತ ಹೊಟ್ಟೆ ಉರ್ಕೋತಾ ಇದ್ರೆ, ಹೌದೌದು ನಾನು ಎಲ್ಲೂ ಕೂಡ ಇಂಥ ಘಟನೆಗಳನ್ನ ನೋಡೇ ಇಲ್ಲ, ಅಯ್ಯೋ ಎಂಥ ಪರಿಸ್ಥಿತಿ ಬಂದ್ಬಿಡ್ತು, ನನ್ನ ತಮ್ಮಂಗೆ ಯಾರು ಕಾಣದೆ ಇವಳೇ ಅಂತ ಅನ್ಸುತ್ತೆ ಸಿಕ್ಕಿದ್ದು, ಗತಿನೇ ಇರಲಿಲ್ಲ, ಅದಕ್ಕೆ ಇವಳನ್ನ ಕಟ್ಕೊಂಡು ಬಂದಿದ್ದಾನೆ ನನ್ನ ತಮ್ಮ ಸುಶಾಂತ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಅಮ್ಮು, ಜೊತೆಗೆ ಇವ್ರ ಅಮ್ಮಂಗೇನು ಕಣ್ ಕಾಣಿಸ್ತಿಲ್ವಾ, ಎಂಥ ಅಪ್ಪನ್ನ ಕಟ್ಕೊಂಡ್ಬಿಟ್ರಪ್ಪ ಗಂಡನಾಗೆ, ಇಡೀ ಫ್ಯಾಮಿಲಿನೇ ಎಂಥ ಕಚಡ ಫ್ಯಾಮಿಲಿ ಅಂತ ಗೊತ್ತಾಗ್ತದ ಅಂತ ಹೇಳಿ ತುಂಬ ಕೀಳಾಗಿ ಮಾತನಾಡ್ತಿದ್ದಾಳೆ ಈ ಕಡೆ ಅಮ್ಮು. ಇದರಿಂದ ಅದನ್ನು ರುಚಿಗೆ ಹೇಳ್ತಾಳೆ, ಸುಮ್ಮನೆ ಮಾತನ್ನ ನಿಲ್ಲಿಸ್ಬಿಡು ಅಮ್ಮು, ಸುಮ್ಮನೆ ಇಲ್ಲ ಅಂದರೆ ವಿನಾಕಾರಣ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ರೆಬಲ್ ಆಗ್ತಿದ್ದಾಳೆ ಆರಾಧನಾ. ಏನು ಮಾಡ್ಕೋತೀಯ ನೀನು? ಜಸ್ಟ್ ಹೋಗ್ಬಿಟ್ಟು ಅಪ್ಪನ ಹತ್ರ ಈ ವಿಷಯ ಹೇಳೋಕೆ ಹೋಗ್ತೀಯ, ಏನು ಹೇಳ್ತೀಯ ಈ ರೀತಿ ಅಂತಾನ? ಹಾಗೆ ಹೇಳಿದಾಗ ನಿಂತವರ ಮನೆ ಮರ್ಯಾದೆನೇ ಹೋಗುತ್ತೆ ಅನ್ನೋದು ನಿನಗೆ ಗೊತ್ತಿದೆ ಅಲ್ವಾ? ನಿಂತವರ ಮರ್ಯಾದೆನೇ ಹೋಗೋದು. ಅದಕ್ಕೆ ನಾನು ಹೇಳ್ದಾಗ ಕೇಳ್ಕೊಂಡಿದ್ರೆ ವಾಸಿ, ನಾನು ಮಾಡೋದನ್ನ ಸಹಿಸ್ಕೊಂಡು ಸುಮ್ಮನೆ ಇದ್ಬಿಡು ಅಷ್ಟೇ ಅಂತದಾಗ ಈ ಕಡೆ ಕಪಾಳಕ್ಕೊಂದು ರಪ್ಪಂತ ಬಾರಿಸ್ತಾಳೆ. ಈ ಕಡೆ ತನ್ನ ಮನೆ ಬಗ್ಗೆ, ತನ್ನ ಫ್ಯಾಮಿಲಿ ಬಗ್ಗೆ, ಅಮ್ಮನ ಬಗ್ಗೆ ಕೀಳಾಗಿ ಮಾತಾಡಿದ್ದು, ಜೊತೆಗೆ ತನ್ನ ಬದುಕನ್ನು ಹಾಳು ಮಾಡ್ಕೊ ಹೋಗ್ತಿರೋದ್ರಿಂದಾಗಿ ಈ ಕಡೆ ಆರಾಧನಾ ರಿಬಲ್ ಆಗಿದ್ದಾಗ ಕಪಾಳ ಮೋಕ್ಷ ಮಾಡೇ ಬಿಡ್ತಾಳೆ, ಬಿಸಿ ಮುಟ್ಸೇ ಬಿಡ್ತಾಳೆ ಕೆನ್ನೆಗೆ. ಈ ಕಡೆ ಅಮ್ಮು ಕೂಡ ರಿಬಲ್ ಆಗಿದ್ದಾಳೆ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ?
ನಿನ್ನ ತಮ್ಮ ಅನ್ನೋ ಪ್ರೀತಿನೇ ಇಲ್ವಾ? ಸುಶಾಂತ್ ಅವರು ಅಕ್ಕ ಅಂತ ಎಷ್ಟು ನಂಬಿಕೆ ಪ್ರೀತಿ ಇಟ್ಕೊಂಡಿದ್ದಾರೆ. ಅಂಥವ್ರ ಬದುಕನ್ನೇ ಹಾಳು ಮಾಡಿ ಗಂಡ ಹೆಂಡ್ತಿನ ದೂರ ಮಾಡಬೇಕು ಅಂತ ಪ್ರಯತ್ನ ಪಡ್ತಿದ್ಯಲ್ಲ, ತೂ, ನೀನು ಎಂಥವಳು ಅಂತ ನಂಗೆ ತುಂಬ ಚೆನ್ನಾಗಿ. ನೀನು ಮನುಷ್ಯರೇ ಅಲ್ಲ, ಈ ಮನೆ ಸರ್ವನಾಶ ಮಾಡೋದಕ್ಕೆ ಇದೆಯಾ? ಆದರೆ ಒಂದು ತಿಳ್ಕೊ, ಕೊಟ್ಟ ಹೆಣ್ಣು ಕೊಲ್ಲಕ್ಕೆ ಹೊರಗೆ ಅಂತ ಗೊತ್ತಿದ್ಯಾ? ಇದು ನನ್ನ ಮನೆ, ನಿನ್ನ ಮನೆ ಅಲ್ಲ. ನಾನು ಮನಸ್ಸು ಮಾಡಿರೋದ್ರಿಂದ ನೀನು ಈ ಮನೇಲಿದ್ಯಾ? ಈಗಲೂ ಬೇಕಿದ್ರೆ ಈ ಮನೆಯಿಂದ ನಿನ್ನನ್ನು ಓಡಿಸ್ಬಹುದು, ಎಚ್ಚರಿಕೆಯಿಂದಿರಲಿ. ಇನ್ನು ಮುಂದೆ ನನ್ನ ಗಂಡನ್ನು ದೂರ ಮಾಡೋ ಪ್ರಯತ್ನ ಮಾಡಿದ್ರೆ ಖಂಡಿತ ನಾನಂತೂ ಸುಮ್ಮನಿರುವುದಿಲ್ಲ ಅಂತ ಹೇಳಿ ಆವಾಜ್ ಹಾಕಿ ಅಬ್ಬರಿಸ್ತಿದ್ದಾಳೆ ಆರಾಧನಾ. ಸುನಾಮಿಗೆ ಹಾಗೆ ಕೊಚ್ಕೊಂಡು ಹೋಗೇ ಬಿಟ್ಲು ಅಮ್ಮು. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.